KGF ಹತ್ರ ಅಡಂಪಲ್ಲಿ ಅಂತನ, ನಾವು ಬೆಂಗಳೂರಲ್ಲಿರೋದು. ನಿನ್ನೆ ಈ ಹಾಸ್ಪಿಟ್ಲ್ಗೆ ಮಾಲೂರಲ್ಲಿ ಸ್ಕ್ಯಾನಿಂಗ್ ರಿಪೋರ್ಟ್ ಮಾಡ್ಸೋಕ್ಕೆ ಅಂತ ಬಂದ್ವನ. ಸ್ಕ್ಯಾನಿಂಗ್ ಮಾಡಿಸ್ಬೇಕಾದ್ರೆ ಒಬ್ಬ ಅಮ್ಮ ಕರ್ಕೊಂಡೋಗಿ ಈ ಥರ ಸ್ಕ್ಯಾನಿಂಗ್ ಮಾಡಿದ್ರೆ ಗಂಡು ಮಗುನ ಹೆಣ್ಮಗು ಹೇಳ್ತೀವಿ ಅಂತ ಹೇಳಿದ್ರಣ.
ಯಾವ ಹಾಸ್ಪಿಟ್ಲು?
ಇಲ್ಲೇ ಮಾಲೂರಲ್ಲಣ್ಣ, ಪೊಲೀಸ್ ಕ್ವಾರ್ಟರ್ಸ್ ಹಿಂದೆ ಸಂಜನಾ ಹಾಸ್ಪಿಟ್ಲಣ್ಣ ಅದು. ಮಾಲೂರಾಗ ಪೊಲೀಸ್ ಕ್ವಾರ್ಟರ್ಸ್ ಹಿಂದ್ಗಡೆನೇ ಸಂಜನಾ ಹಾಸ್ಪಿಟ್ಲಣ್ಣ. ಕರ್ಕೊಂಡೋದ್ರಣ್ಣ, 25,000 ಆಗತ್ತೆ, ಗಂಡು ಮಗುನ ಹೆಣ್ಮಗುನ ಹೇಳ್ತೀವಿ ಅಂದ್ರಣ್ಣ. ನನಗೆ ಇಬ್ಬರು ಮುಂಚೆ ಹೆಣ್ಮಕ್ಳು. ಆಯ್ತು ಮಾಡಿ ಅಕ್ಕ ಅಂದೆ. ಸ್ಕ್ಯಾನಿಂಗ್ ಮಾಡಿಬಿಟ್ಟು ಬಂದು ಅಣ್ಣ ಗಂಡು ಮಗು ಇರೋದನ್ನ ಹೆಣ್ಮಗು ಅಂತ ಹೇಳ್ಬಿಟ್ಟು 25,000 ತೊಗೊಂಡ್ರಣ. ಅಬೋರ್ಷನ್ ಮಾಡ್ಬೇಕಂದ್ರೆ ಹೇಳಿ 35,000 50,000ದಿಂದ 50,000 ಆಗತ್ತೆ, ನಾವೇ ಮಾಡ್ತೀವಿ ಅಂತಲೂ ಹೇಳಿದ್ರಣ. ಅಕ್ಕ ಇವಾಗ ಬೇಡ ಅಕ್ಕ ಅಂತ ನಾವು ಹೋಗ್ಬಿಟ್ಟು ಆಮೇಲೆ ಅವರೇ ಫೋನ್ ಮಾಡಿದ್ರು, ಹಿಂಗೆ ಹಿಂಗಿದೆ ಮಾಡಿಸ್ತೀರಾ, 1 ಲಕ್ಷ ಗಂಟೆ ಆಗತ್ತೆ, ನಿಮ್ಮ ಹೆಂಡ್ತಿಗೆ 3 ತಿಂಗಳಾಗೋಗಿದೆ, ಮಾಡಿಸ್ತೀರಾ ಅಂತ ಕೇಳಿದ್ರು. ಇವ್ರು ಮಾತಲ್ದಿರ ನೆಮ್ಮದಿರ ಯಾವುದೋ ಒಂದು ಮಗು ಆಗಲಿ ಅಂತ ನಾವಿದ್ರೆ ನಮ್ಮ ಹೆಂಗಸರು ಇವತ್ತು ಬೆಳಗ್ಗೆ ಮಾತ್ರೆ ಕುಡಿದ್ಬಿಟ್ಟವ್ರಣ.
ಯಾಕೆ ಕುಡ್ದಿದ್ದು?
ನಮ್ಮ ಈ 3 ಜನನೂ ಹೆಣ್ಮಕ್ಳು, ಇವ್ರು ಈ ಥರ ಹೇಳ್ಬಿಟ್ರಲ್ಲ ಅಂತ ದುಡ್ಡು ತಗೊಂಡು ಈ ಥರ
ಬೇಜಾರ್ಗೋಸ್ಕರ.
ಈ ಸ್ಕ್ಯಾನಿಂಗ್ ಮಾಡಿದ್ಮೇಲೆ ಏನು ಹೇಳಿದ್ರು?
ಹೇಳ್ಬಿಟ್ರಲ್ಲ, ಹೆಣ್ಮಗು ಅಂತ ಹೇಳಿದ್ರಣ.
ಹೆಣ್ಮಗು ಅಂತ ಸೋಮವಾರ
ಯಾವಾಗ ಸ್ಕ್ಯಾನಿಂಗ್ ಮಾಡಿದ್ದು?
ಸೋಮವಾರ ಬೆಳಗ್ಗೆ ಅಣ್ಣ, ಸೋಮವಾರ ಒಂದು 12 ಗಂಟೆಯಲ್ಲಿ ಸ್ಕ್ಯಾನಿಂಗ್ ಮಾಡಿದ್ದಾನ.
ಮಾಡಿದ್ದಣ್ಣ. 12 ಅಲ್ಲ, 1 ಗಂಟೆ ಆಗಿತ್ತು.
12:30 1 ಗಂಟೆ ಟೈಮ್ ಅಲ್ಲಣ್ಣ.
12:30 1 ಗಂಟೆ.
ನಾನು ಬೆಂಗಳೂರಿಂದ ಡೈರೆಕ್ಟಾಗಿ ಬಂದು ಇಲ್ಲಿ ಬಂದು ಸ್ಕ್ಯಾನಿಂಗ್ ಮಾಡ್ಸೋಕೆ ಬಂದಣ.
ನಾವು ನಮ್ಮೂರಿಂದ ಬಂದಿದ್ದು.
ಬಂದು ಇಲ್ಲಿ ಮಾಡಿಸ್ಬೇಕಾದ್ರೆ ಅಬೋರ್ಷನ್ ಮಾಡಿಲ್ಲ ಅಣ್ಣ.
ಈಗ ಆಪರೇಷನ್ ಮಾಡಿಸಿದ್ರ ನೀವು?
ಅವಳು ಟ್ಯಾಬ್ಲೆಟ್ ಕುಡಿದ್ಬಿಟ್ಟು ಅವಳು ಸತ್ತೋಗೋಕ್ಕೆ, ನನ್ನ ಹೆಂಡ್ತಿ ಟ್ಯಾಬ್ಲೆಟ್ ಕುಡಿದ್ಬಿಟ್ಟು ಮಗುನೂ ಸತ್ತೋಯ್ತು.
ಹಾಂ.
ಡಾಕ್ಟ್ರು ಹೆಣ್ಮಗು ಅಂತೇಳಿ ಟ್ಯಾಬ್ಲೆಟ್ ಕೊಡ್ತಿದ್ದಾ?
ಅವಳು ಹೆಣ್ಮಗು ಅಂತ ಹೇಳಿದ್ರಣ್ಣ.
ಹೌದು,
ಹೆಣ್ಮಗು ಅಂತ ಹೇಳ್ಬಿಟ್ಟು 1 ಲಕ್ಷ ಆಗತ್ತೆ, 2 ತಿಂಗಳು ಒಳಗಡೆ ಇದ್ದರೆ 35,000ದಿಂದ 50,000 ಆಗುತ್ತೆ, 3 ತಿಂಗಳು ದಾಟಿದ ಮೇಲೆ ಒಂದು 70,000ದಿಂದ 1 ಲಕ್ಷ ಆಗತ್ತೆ ಅಂತ ಹೇಳ್ಬಿಟ್ಟು ನೆನ್ನೆ ಎಲ್ಲ ಇವರೇ ಹೇಳಿದಣ. ಹಿಂಗೆ ಮಾಡ್ಬಿಟ್ಟು ನನ್ನ ಮಗುನ ಸಾಯಿಸ್ಬಿಟ್ರಣ. ಇವಾಗ ನನ್ನ ಹೆಂಡತಿ ಸಾಯೋ ಸ್ಟೇಜಲ್ಲಿ ಅವಳಣ್ಣ.
ಎಷ್ಟು ತಗೊಂಡ್ರು?
ನಮ್ಗೆ ಏನಂತನೂ ಗೊತ್ತಿಲ್ಲಣ್ಣ. ದುಡ್ಡು ತಗೊಂಡ್ರು, ನನ್ನ ಮಗುನೂ ಸತ್ತೋಯ್ತು, ನಮ್ಮ ಹೆಂಡತಿ ಸಾಯೋ ಸಿಚುವೇಶನಲ್ಲಿ ಅವಳೆ. ನಾನು ಬಂದು ನ್ಯಾಯ ಕೇಳಿದ್ರೆ ನಿಮ್ಗೆ ಯಾರು ಗೊತ್ತೋ ಅವ್ರನ್ನ ಕರ್ಕೊಬಾ, ನಿನ್ನ ಕೈಯಲ್ಲಿ ಏನಾಗುತ್ತೋ ಅದು ಮಾಡು ಅಂತ. ನೆನ್ನೆ ಸ್ಕ್ಯಾನಿಂಗ್ ಮಾಡಿಸ್ದ ನರ್ಸೋ ಗೊತ್ತಿಲ್ಲ, ಡಾಕ್ಟ್ರೋ ಗೊತ್ತಿಲ್ಲ ಅಣ್ಣ. ಅವ್ರು ಪರ್ಕೆಯಲ್ಲಿ ಹೊಡಿತೀನಿ, ಚಪ್ಪಲಿಯಲ್ಲಿ ಹೊಡಿತೀನಿ, ನನ್ನ ಮಗನೇ ಮುಟ್ಟೋ ಅಂತ ನಮ್ಮ ಮೈ ಮೇಲೆ ಬರ್ತಾರಣ್ಣ ನ್ಯಾಯ ಕೇಳಕ್ಕೆ ಬಂದರೆ.
ಈಗ ಏನಾಗ್ಬೇಕು ನಿಮ್ಗೆ?
ಅಣ್ಣ ನಮ್ಗೆ ನ್ಯಾಯ ಕರ್ನಾಟಕದ ಜನತೆ ಇದ್ದರೆ ನಮ್ಗೆ ನ್ಯಾಯ ಕೊಡಿಸ್ಬೇಕಣ್ಣ. ಪೊಲೀಸವರು ಗೌರ್ಮೆಂಟ್ ಅನ್ನೋರು ಇದ್ದರೆ ನಮ್ಗೆ ನ್ಯಾಯ ಕೊಡ್ಬೇಕಣ್ಣ.
ನಮಗೆ ಹೆಂಗೋ ಆಯಿತು, ಮಗು ಹೋಗ್ಬಿಟ್ಟೈತೆ.
ಈ ಥರ ನಮ್ಮ ಥರ ಅಣ್ಣ, ನಮ್ಮ ಮಗು ಸತ್ತೋಯ್ತಣ್ಣ ಅವ್ರೆ, ಅದು ಬಿಡಿ ಅಣ್ಣ, ಮುಂದಕ್ಕೆ ಎಷ್ಟು ಜನ ಸಾಯಿಸ್ತಾರಣ್ಣ ಈ
ಇನ್ನು ನಮ್ಮ ಅಣ್ಣನಿಗೆ, ಸ್ವಂತ ಅಣ್ಣನಿಗೆ ಕೂಡ.
ಈಗ ನನ್ನ ಆಸ್ಪತ್ರೆಯಲ್ಲಿ ಸೇರಿಸಿ.
ಹಾಸ್ಪಿಟ್ಲಲ್ಲಿ.
ಎಲ್ಲ ದಾಖಲೆಗಳನ್ನ ಪರಿಶೀಲಿಸಿದ್ದೀವಿ. ದಾಖಲೆಯನ್ನು ಪರಿಶೀಲಿಸಿದ ನಂತರ ಇಲ್ಲಿ ಆಸ್ಪತ್ರೆಯ ಸ್ಕ್ಯಾನಿಂಗ್ ವಿಭಾಗದಲ್ಲಿ ದಾಖಲೆಗಳ ಸಮರ್ಪಕ ನಿರ್ವಹಣೆ ಆಗದಿರೋ ಕಾರಣ ಮತ್ತು ಕೆಲವು ದಾಖಲೆಗಳು ಮಿಸ್ಸಿಂಗ್ ಇರೋ ಕಾರಣ ಈ ಆಸ್ಪತ್ರೆಯ ಸ್ಕ್ಯಾನಿಂಗ್ ಮಿಷಿನ್ನ PCPNDT act ಇದ್ರ ಪ್ರಕಾರ ನಾವು ಸೀಸ್ ಮಾಡಿದ್ದೀವಿ. ಸೀಸ್ ಮಾಡಿ ಇವತ್ತು ಲಾಕ್ ಮಾಡ್ತಿದ್ದೀವಿ. ಉಳಿದಾಗೆ ಈ ಆಸ್ಪತ್ರೆಯಲ್ಲಿ ಇನ್ನೂ ಏನೇನು ಇದಾಗಿದೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ತನಿಖೆ ಅವಶ್ಯಕತೆ ಇರ್ತದೆ. ಆ ಹೆಚ್ಚಿನ ತನಿಖೆಗೋಸ್ಕರ ನಾವು ನೆಕ್ಸ್ಟು ಮತ್ತೆ ಈ ಆಸ್ಪತ್ರೆ ಭೇಟಿ ನೀಡಿ ಇನ್ನೇ ಹೆಚ್ಚಿನ ತನಿಖೆಯನ್ನು ಮಾಡಬೇಕಾಗ್ತದೆ. ಸೊ ಹಾಗಾಗಿ ಇವತ್ತಿಗೆ ಈ ಆಸ್ಪತ್ರೆ ಸೀಸ್ ಆಗಿದೆ. ಇಲ್ಲಿ ಆಸ್ಪತ್ರೆ ಅಂದರೆ ಸ್ಕ್ಯಾನಿಂಗ್ ವಿಭಾಗ ಸೀಸ್ ಮಾಡಿ.
ಸರ್, ಇದೇ.